ಸರ್, ನಮ್ಮ ಹೆಸರು ಶಿವರಾಜ್ ಕುಮಾರ್ ಅಂತ. ನಾವು ಪುಲ್ಗೂರ್ಕೋಟೆಯಲ್ಲಿ ಸರ್ಕಾರಿ ಶಾಲೆ ಶಿಕ್ಷಕರಾಗಿ ಕೆಲಸ ಮಾಡ್ತಾಯಿದ್ದೀವಿ. ಇದು ನಮ್ಮ ಮನೆಯೇ. ನಮ್ಮ ಮನೆ ಈಗ 4ನೇ ತಾರೀಕು ನಾವು ಬೆಳಿಗ್ಗೆ ಯಥಾವತ್ತಾಗಿ ಕೆಲಸಕ್ಕೆ ಹೋದ್ಮೇಲೆ ನಮ್ಮ ಮಿಸ್ಸಸ್ಸು ನಾನು ಇಬ್ಬರು ಕೂಡ ಕೆಲಸಕ್ಕೆ ಹೋದ್ವಿ. ನಮ್ಮಮ್ಮ ಕೂಲಿ ಕೆಲಸಕ್ಕೆ ಹೋಗಿದ್ರು ಅವರು ಕೂಡ. ನಮ್ಮ ತಂದೆಯವರು ಮೇಕೆಗಳಿಗೆ ಸೊಪ್ಪು ತರೋಕ್ಕೆ ಅಂತ ಅವರು ಹೋಗಿದ್ದಾರೆ. ಆ ಸಮಯದಲ್ಲಿ ಮನೆಯಲ್ಲಿ ಯಾರೋ ಇಲ್ಲದೇ ಇರೋ ಸಮಯ ನೋಡಿಕೊಂಡು ಬೀಗ ಮುರಿದು ಬೀಗನ ತೆಗೆದು ಒಳಗಡೆ ಹೋಗಿದ್ದಾರೆ. ಒಳಗಡೆ ಹೋಗಿ ಬೀರು ಕೀ ಇಲ್ಲೇ ಇರ್ತಾರೆ, ಆ ಬೀರು ಕೀ ಬೀರು ಮೇಲೇ ಇರ್ತಾ ಇತ್ತು. ಆ ಬೀರುವನ್ನು ತೆಗೆದು ಅಲ್ಲಿ ಒಳಗಡೆ ಇರ್ತಕ್ಕಂಥ ಒಂದು 1,60,000 ರೂಪಾಯಿ ನಗದು ಮತ್ತು ಒಂದು 25ರಿಂದ 30 ಗ್ರಾಮ್, ನಾವು ತೂಕ ಮಾಡಿಲ್ಲ, 25ರಿಂದ 30 ಗ್ರಾಮ್ ಅನ್ಕೊತೀನಿ ಅಷ್ಟು ಚಿನ್ನಾಭರಣಗಳು, ನನ್ನ ಮಗಂದು ರಿಂಗ್ಸು, ನಾಮಕರಣಕ್ಕೆ ಬಂದಿದ್ದು ರಿಂಗ್ಸು, ಮತ್ತು ನಮ್ಮ ತಾಯಿಯವ್ರದ್ದು ಓಲೆಗಳು, ಮತ್ತು ಓಲೆಗಳಿಗೆ ಹಾಕ್ತಕ್ಕಂಥ ಜುಮ್ಕಿ, ಅದರದ್ದು ಸೆಟ್ಟು ಚೈನ್ ಬರುತ್ತಲ್ಲ ಅದು, ಈ ಥರದ್ದು ಎಲ್ಲನೂ ಕೂಡ ಎತ್ಕೊಂಡು ಅಲ್ಲಿ ಪರ್ಸಲ್ಲಿ ಹಾಕಿಟ್ಟಿರ್ತಕ್ಕಂಥ 1,10,000 ಬೇರೆ ಕಡೆ ಇಟ್ಟಿದ್ವಿ. 1,10,000 ಜೊತೆಗೆ ಇನ್ನೊಂದು 10,000 ಬೇರೆ ದುಡ್ಡು, ಮತ್ತು ಇನ್ನೊಂದು 25,000 ಇನ್ನೊಂದು ಪರ್ಸಲ್ಲಿ ಇರ್ತಕ್ಕಂಥ ದುಡ್ಡು, ಎಲ್ಲ ದುಡ್ಡನ್ನು ಎತ್ಕೊಂಡು ಪರ್ಸ್ಗಳನ್ನು ಅಲ್ಲೇ ಬಿಸಾಕಿ ದುಡ್ಡು ಮಾತ್ರ ಮತ್ತು ಓಲೆ ಎತ್ಕೊಂಡು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಹೋಗಿದ್ದಾರೆ. ಅದ್ರ ಜೊತೆಗೆ ಅದರಲ್ಲಿ ರೋಲ್ಡ್ ಗೋಲ್ಡ್ ಒಂದು ಚೈನ್ ಇಟ್ಟಿದ್ವಿ, ಅದನ್ನು ನೋಡಿ ಅದನ್ನು ಚೆಕ್ ಮಾಡಿ ಅದನ್ನು ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಮತ್ತು ಬೆಳ್ಳಿ ಉಂಗುರ ಸ್ವಲ್ಪ ಇತ್ತು, ಬೆಳ್ಳಿ ಉಂಗುರಗಳನ್ನು ಮುಟ್ಟಿಲ್ಲ, ಅದನ್ನು ಕೂಡ ಅಲ್ಲೇ ಇದೆ. ಅದನ್ನು ನಾವು ಸಂಜೆ 7 ಗಂಟೆ ಸುಮಾರಿಗೆ ನಾವು ಬಂದು ನೋಡ್ತೀವಿ. ನೋಡಿದಾಗ ನಮ್ಮ ಗಮನಕ್ಕೆ ಬಂದಿದ್ದೇನೆಂದರೆ ಬೀರು ಓಪನ್ ಆಗಿತ್ತು ಅಷ್ಟೇ, ಕಳ್ತನ ಆಗಿದೆ ಅಂತ ನಮ್ಗೆ ಅನಿಸ್ಲಿಲ್ಲ, ಓಪನ್ ಆಗಿತ್ತು. ನಮ್ಮ ತಾಯಿ ಕೇಳಿದಾಗ, ಏನಮ್ಮ ಬೀರು ಕೀ ಹಾಕಿಲ್ವೇ ಯಾಕೆ ಅಂತ ಕೇಳಿದಾಗ, ಇಲ್ಲ ನಾನು ತೆಗ್ದಿಲ್ಲ ಅಂದರು. ಮತ್ತು ನೋಡಿ ನಮ್ಮ ತಂದೆನ ಕೇಳಿದಾಗ ಅವ್ರು ಹೇಳಿದ್ರು, ಇಲ್ಲ ಮಧ್ಯಾಹ್ನ 1 ಗಂಟೆಯಲ್ಲಿ ಏನೋ ಬಾಗಿಲು ಓಪನ್ ಇತ್ತು, ನಾನು ಬಂದು ನೋಡಿದಾಗ ಕೀ ಸಿಗಲಿಲ್ಲ ನನಗೆ, ಅವಾಗ ಹುಡುಕಿದಾಗ ಬೀಗ ಓಪನ್ ಇರೋದು ಗೊತ್ತಾಯಿತು. ಮತ್ತು ಒಳಗಡೆ ಹೋಗಿ ಬಂದು ನಾನು ಬಾಗಿಲು ಮಾತ್ರ ಬೀಗ ಹಾಕ್ಕೊಂಡು ಹೊರ್ಟೋದೆ, ನಾನು ರೂಮ್ ಒಳಗಡೆ ಹೋಗಲಿಲ್ಲ, ನಾನು ನೋಡಲಿಲ್ಲಪ್ಪ ಕೀ ಓಪನ್ ಇಲ್ಲದೆ ಇರೋದು ಗೊತ್ತಿಲ್ಲ ನನಗೆ ಅಂದರು. ಮತ್ತು ಅದನ್ನು ನಾವು ಮತ್ತೆ ನಮ್ಮ ಚಿಕ್ಕಪ್ಪ ಅವ್ರನ್ನ ಕರೆದು, ತೋಟಪ್ಪ ಅಂತ ನಮ್ಮ ಚಿಕ್ಕಪ್ಪ ಇದ್ದಾರೆ ಫಾರೆಸ್ಟ್ ಗಾರ್ಡು, ಅವ್ರನ್ನ ಕರೆದು ಅಣ್ಣ ಹಿಂಗೆ ಆಗೋಗಿದೆ ಮನೆಯಲ್ಲಿ, ಏನಣ್ಣ ಮಾಡೋದು ಅಂದಕ್ಕೆ ಅವರು ಆನಂದ್ ಅಂತ ಬೀಟ್ ಪೊಲೀಸ್ ನಮ್ಮ ರೂಟಿಗೆ ಬರ್ತಾರೆ ಬೀಟ್ ಪೊಲೀಸ್, ಅವ್ರಿಗೆ ಫೋನ್ ಮಾಡಿ ಗಮನಕ್ಕೆ ತಂದರು. ಮತ್ತು ಅವ್ರನ್ನ ಕೇಳಿದಾಗ ಅವರು ಸರ್ ಸ್ಟೇಷನ್ ಹತ್ರ ಬಂದು ರಿಟರ್ನ್ ಕಂಪ್ಲೇಂಟ್ ಕೊಡಿ, ಸ್ಟೇಷನಿಂದ ಕಳಿಸ್ತೀವಿ ಅಂತಂದರು. ಮತ್ತು ನಾವು ಹೋಗಿದ್ದು 8:45ಗೆ ಅಲ್ಲಿ ಹೋಗಿದ್ದೀವಿ ಸರ್. 10 ಗಂಟೆವರೆಗೂ ಅಲ್ಲೇ ಇದ್ದೀವಿ ಸ್ಟೇಷನಲ್ಲೇ. ಕಂಪ್ಲೇಂಟ್ ತಗೊಂಡ್ರು. ತಗೊಂಡು ಪ್ರಕಾಶ್ ಅಂತಕ್ಕಂಥವ್ರು ASI ಇದ್ದರು, ಅವರು ಕಂಪ್ಲೇಂಟ್ ತಗೊಂಡ್ರು. ಸರ್ ಈಗ ಯಾರೂ ಇಲ್ಲ, ಈಗ ಬರೋಕ್ಕಾಗೋದಿಲ್ಲ, ಬೆಳಿಗ್ಗೆ ಕಳಿಸ್ತೀವಿ ಹೋಗಿ ಅಂದರು. ಬೆಳಿಗ್ಗೆ 11 ಗಂಟೆವರೆಗೂ ಕಾದಿದ್ದೀವಿ, ಯಾರೂ ಬರಲಿಲ್ಲ ಸರ್ ಪೊಲೀಸ್ನವರು. ಕಂಪ್ಲೇಂಟ್ ತಗೊಂಡ್ರು ಅಷ್ಟೇ. ಅದಕ್ಕೆ ಅವ್ರು ಬರದೇ ಇರೋದನ್ನ ನೋಡಿ ನಾನು 11 ಗಂಟೆಯಲ್ಲಿ ಮತ್ತೆ ರಿಟರ್ನ್ ಹೋಗಿ ನಾನು ಸ್ಕೂಲ್ಗೆ ರಜೆ ಹಾಕಿ ಕೂತಿದ್ದೀನಿ, ಬರ್ತಾರೆ ಬರ್ತಾರೆ ಅಂತ ಬರಲಿಲ್ಲ ಅವರು. ಮತ್ತೆ ಏನು ಮಾಡಿದೆ, ನಾನು ಸ್ಟೇಷನ್ ಹತ್ರ ಹೋಗಿ ಏನು ಸರ್ ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ರಾತ್ರಿ ಹಿಂಗೆ ಬರಲಿಲ್ಲ ಅಂತೇಳಿ ಅದು ಹೇಳಿದಾಗ ಇನ್ನೊಬ್ಬರು ಡ್ಯೂಟಿಯಲ್ಲಿರ್ತಕ್ಕಂಥ ASI ಹೇಳಿದ್ರು. ಅವ್ರು ಮತ್ತೆ ಬೇರೆ ಪೊಲೀಸವ್ರನ್ನ ಕರೆದು, ಸರ್ ಹಿಂಗೆ ಏನಪ್ಪ ರಾತ್ರಿ ಏನೋ ಆಯ್ತಂತಲ್ಲ, ಏನೋ ಅದು ಚಿರುನಳ್ಳಿದು ಏನು ಕೇಸು ಅಂತ ವಿಚಾರಿಸಿದಾಗ, ಸರ್ ಹಿಂಗೆ ಆಗಿತ್ತಂತೆ, ರಾತ್ರಿನೇ ಇನ್ಫಾರ್ಮೇಷನ್ ಬಂದಿದೆ ಸ್ಟೇಷನ್ಗೆ, ನಾವು ಹೋಗಿಲ್ಲ, ಈಗ ಹೋಗೋಣ ಅಂತೇಳಿ ಮತ್ತೆ 11:45ಗೆ ನಮ್ಮ ಮನೆಗೆ ಬರ್ತಾರೆ. ಇಲ್ಲಿ ಬಂದು ಸುಮ್ಮನೆ ಮಜರ್ ಏನು ಮಾಡಲಿಲ್ಲ, ಅಕ್ಕಪಕ್ಕದವ್ರನ್ನ ಯಾರನ್ನ ಕೇಳೋದಾಗಲಿ ಅಥವಾ ವಿಚಾರಿಸೋದಾಗಲಿ ಏನೂ ಮಾಡಿಲ್ಲ ಇದುವರೆಗೂ ಕೂಡ. ಅವ್ರು ಬಂದರು, ಜಸ್ಟ್ ಒಂದು ಬೀರನ್ನು ಓಪನ್ ಇದ್ದಿದ್ದು ಒಂದು ಫೋಟೋ ತಗೊಂಡ್ರು, ಏನಾಯಿತು ಅಂತ ನಮ್ಮನ್ನು ಕೇಳಿದ್ರು, ನಾವೆಲ್ಲ ವಿವರಣೆ ಕೊಟ್ಟಿದ್ದೀವಿ ಅವ್ರಿಗೆ, ಏನಾಯಿತು ಏಕೆ ಆಯಿತು ಹೆಂಗೆ ಅಂತೇಳಿ. ಇಲ್ಲಿ ನೋಡಿದವರು ಅವ್ರು ಒಂದು ಫೋಟೋ ತೊಗೊಂಡ್ರು, ಒಂದು ಸ್ಕೆಚ್ ಬರ್ಕೊಂಡ್ರು, ಮನೆ ಯಾವ ರೀತಿ ಇದೆ, ಇಲ್ಲಿ ಏನಿದೆ ಅಂತಕ್ಕಂಥ ಒಂದು ಬರ್ಕೊಂಡು ಹೋದವ್ರು. ಇದುವರೆಗೂ ಏನೂ ನಮಗೆ ಇನ್ಫಾರ್ಮೇಷನ್ ಆಗಲಿ ಅಥವಾ ಏನೂ ಕೊಟ್ಟಿಲ್ಲ. ನಮ್ಗೆ ನ್ಯಾಯ ಮಾಡುವಂಥ ದಾರಿ ನಮಗೇನು ಕಾಣ್ತಾ ಇಲ್ಲ. ಈಗ ಕಾನೂನು ರಕ್ಷಣೆ ಮಾಡಬೇಕಾದವರು ಅಥವಾ ನಮಗೆ ಸಾರ್ವಜನಿಕರ ರಕ್ಷಣೆ ಮಾಡಬೇಕಾದವರು ಏನೂ ಕ್ರಮ ಕೈಗೊಂಡಿಲ್ಲ ಇದುವರೆಗೂ, ಅಥವಾ ನಮಗೇನು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಯಾರ ಹತ್ರ ಹೋಗಿ ಏನು ಕೇಳಿದ್ದಾಗಲಿ ಅಥವಾ ಊರಿನ ಜನರನ್ನ ಕೇಳಿದ್ದಾಗಲಿ ಅಥವಾ ಇಲ್ಲೊಂದು ಡಾಗ್ ಸ್ಕ್ವಾಡ್ ಆಗಲಿ ಅಥವಾ ಇಲ್ಲಿ ಫಿಂಗರ್ ಪ್ರಿಂಟ್ಸ್ನ ತಗೊಂಡು ಅದನ್ನು ಒಂದು ಇದು ಮಾಡೋದಾಗಲಿ ಏನೂ ಮಾಡಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನನಗೆ ಗೊತ್ತಾಗ್ತದೆ. ನಾನೊಂದು ಅಫಿಷಿಯಲ್ ಆಗಿ ನನಗೆ ಈ ಥರ ಇದೆ ಅಂದರೆ ಬಡವರು ಸಾರ್ವಜನಿಕರು ಪೊಲೀಸ್ ಸ್ಟೇಷನ್ಗೆ ಹೋಗಿ ಭಯ ಬೀಳುವಂಥವ್ರು, ಅಂಥವ್ರ ಪರಿಸ್ಥಿತಿ ಏನು ಅಂತ ನಮ್ಮ ಕಾನೂನು ರಕ್ಷಣೆ ಸುವ್ಯವಸ್ಥೆ ಯಾವ ರೀತಿ ಇದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ಮೀಡಿಯಾದ ಸಮ್ಮುಖದಲ್ಲಿ ನಾನು ಹೇಳ್ತಾ ಇದ್ದೀನಿ, ನನಗೆ ನ್ಯಾಯ ಮಾಡಿಸ್ಬೇಕು ಸರ್ ನೀವು. 1,60,000 ಅಂದರೆ ನಾನು ತಿಂಗ್ಳಿಗೆ 10,000ನೂ ಉಳ್ಸೋಕ್ಕಾಗಲ್ಲ ಅಂತ ಇದರಲ್ಲಿ ಇವತ್ತು 1,60,000 ಮತ್ತು ಒಂದು 30 ಗ್ರಾಮ್ ಚಿನ್ನ ಎಲ್ಲ ಒಂದು 5-6 ಲಕ್ಷದ ಬೆಲೆ ಬಾಳುವಂಥ ವಸ್ತುಗಳನ್ನು ಕದ್ಕೊಂಡು ಹೋಗಿದ್ದಾರೆ ಅಂದರೆ ಇದನ್ನ ನಮ್ಗೆ ನ್ಯಾಯ ಮಾಡಿಸ್ಬೇಕು ಸರ್ ದಯವಿಟ್ಟು. ಇದನ್ನು ನಾನು ಈಗ ಇಷ್ಟಕ್ಕೆ ಬಿಡೋದಿಲ್ಲ, ಇದನ್ನು SP ಅವ್ರ ಗಮನಕ್ಕೆ ತರ್ತೀನಿ. ನಾನು ಎಲ್ಲಿಗೆ ಹೋಗೋಕ್ಕೂ ರೆಡಿ ಇದ್ದೀನಿ ಸರ್. ಈಗ ಒಂದಾಯ್ತು ಇವತ್ತು, ಮತ್ತೆ ಇನ್ನೊಂದಾಗುತ್ತೆ. ಎಲ್ಲದಕ್ಕೂ ಇದೇ ಥರ ನಡೀತಾ ಇದ್ರೆ ಇಲ್ಲಿ ಏನಿದೆ ಸರ್ ಕಾನೂನು ವ್ಯವಸ್ಥೆ ಅನ್ನೋದು ಎಲ್ಲಿದೆ, ಪಬ್ಲಿಕ್ಸ್ ರಕ್ಷಣೆ ಅನ್ನೋದು ಎಲ್ಲಿದೆ ಸರ್? ಈಗ ಬನ್ನಿ ನಂಬರ್ಸ್ ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ನಾವು ಸ್ಟೇಷನ್ ಹತ್ರ ಹೋಗ್ಬೇಕಾ ಅಥವಾ ಅವ್ರು ಇಲ್ಲಿ ಬಂದು ಮಾತಾಡ್ಬೇಕಾ ನಮ್ಗೆ ಗೊತ್ತಿಲ್ಲ ಸರ್.
ನಮ್ಮನ್ನೇ ಅಪರಾಧಿಗಳು ಮಾಡ್ತಾರೆ, ಅದು ಮುಟ್ಟಿದ್ರಿ ಇದು ಮುಟ್ಟಿದ್ರಿ.
ನಮ್ಮನ್ನ ನೀವು ಅದು ಮುಟ್ಟಿದ್ ಯಾಕೆ ಅಂತ ಕೇಳ್ತಾರೆ. ನಾವು ಅರ್ಜೆಂಟಲ್ಲಿ ಏನೋ ಮುಟ್ಟಿರ್ತೀವಿ ಅಕಸ್ಮಾತ್, ಅದನ್ನ ಅವ್ರು ಬಂದು ಪರಿಶೀಲನೆ ಮಾಡ್ಬೇಕು ಸರ್. ಡಾಗ್ ಸ್ಕ್ವಾಡ್ ಬರೋದಾಗ್ಲಿ ಅಥವಾ ಬೇರೆ ಇನ್ನೇನೋ ಫಿಂಗರ್ ಪ್ರಿಂಟ್ಸ್ ತಗೊಳ್ಳೋದು ಅಥವಾ ಏನೋ ವ್ಯವಸ್ಥೆಗಳು ಇರ್ತದಕ್ಕೆ ಅವ್ರ ಕ್ರೈಮ್ನವ್ರಿಗೆ ಗೊತ್ತಿಲ್ಲದೆ ಇರೋವಂಥದ್ದು ಏನಿಲ್ಲ, ನಮಗಿಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು.
100 ಜನ ನೋಡೋಕ್ಕಾಗುತ್ತಾ?
ಅವು ಮಾಡಬೇಕಾಗಿತ್ತು, ಇನ್ನೂ ಏನನ್ನೂ ಕ್ರಮ ತಗೊಂಡಿಲ್ಲ. ಇದನ್ನ ನಿಮ್ಮ ಸಮ್ಮುಖದಲ್ಲಿ ನಿಮ್ಮಿಂದ ಆದರೂ ನ್ಯಾಯ ಸಿಗುತ್ತೆ ಅಂತೇಳಿ ನಾನು ನಿಮಗೆ ಇನ್ಫಾರ್ಮ್ ಮಾಡಿದ್ದೆ. ಕೀ ನೋಡಿ ಸರ್, ಅದೇ ಜಾಗದಲ್ಲಿ ಯಾವಾಗೂ ನಮ್ಮ ತಂದೆ ತಾಯಿ ಎಲ್ಲ ಬರ್ತಾ ಇರ್ತಾರೆ. ಯಾವ ಟೈಮಿಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ನಾನು ಯಾವ ಟೈಮಿಗೆ ಬರ್ತೀನಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಕೀ ಒಂದೇ ಕೀ ಇರೋದ್ರಿಂದ ಅಲ್ಲಿ ಇಟ್ಬಿಟ್ಟು ಹೋಗ್ತಾ ಇದ್ವಿ. ಸೊ ಈ ಕಡೆ ಸುತ್ತಮುತ್ತ ಇರೋರೆಲ್ಲ ನಮ್ಮವ್ರು ಇದ್ದಾರೆ, ಯಾರು ನೋಡಿದ್ರು ಯಾರು ತಗೊಂಡ್ರು ಗೊತ್ತಿಲ್ಲ. ನನಗೆ ಬೇರೆ ಊರಿನವ್ರ ಮೇಲೆ ಅನುಮಾನ ಅಂತೂ ಇಲ್ಲ, ಪಕ್ಕದವರೇ ಯಾರೋ ಮಾಡಿರಬೇಕು. ಈಗ ಯಾಕಂದರೆ ಇಷ್ಟೆಲ್ಲ ನಿಧಾನವಾಗಿ ಬಂದು ಅಷ್ಟು ಪರ್ಸಿಂದ ತಗೊಂಡು ನಕಲಿಯನ್ನು ಅಲ್ಲೇ ಇಟ್ಟು ಒರಿಜಿನಲನ್ನು ಮಾತ್ರ ಗೋಲ್ಡ್ ತಗೊಂಡಿದ್ದಾರೆ ಅಂದರೆ ಬೇರೆಯವ್ರಿಗೆ ಅಷ್ಟು ಪುರ್ಸತ್ತಿರೋದಿಲ್ಲ, ಅಷ್ಟು ಸಮಯ ಇರೋದಿಲ್ಲ. ಮತ್ತು ಇನ್ನೊಂದೇನೆಂದರೆ, ಈಗ ನಾವು ಹಸುಗಳು ಮಾರಿರೋದಾಗಲಿ ಅಥವಾ ಮಾವಿನ ತೋಟದ ದುಡ್ಡು ಬಂದಿರೋದಾಗಲಿ ಅಥವಾ ಮೇಕೆಗಳಿಂದ ದುಡ್ಡು ಬಂದಿರೋದಾಗಲಿ ಮಾರಾಟ ಮಾಡಿದ್ದಕ್ಕೆ ಅದು ಯಾರಿಗೂ ಬೇರೆ ಊರಿನವ್ರಿಗೆ ಗೊತ್ತಿರೋದಿಲ್ಲ. ಸೊ ನಮ್ಮೂರಿನವ್ರಿಗೆ ಗೊತ್ತಿರಬೇಕು, ಇಲ್ಲಿ ಡೈಲಿ ಬಂದು ಹೋಗ್ತಕ್ಕಂಥವ್ರಿಗೆ ಗೊತ್ತಿರಬೇಕು. ಇವ್ರನ್ನೆಲ್ಲ ಕರೆಸಿ ಪೊಲೀಸ್ನವರು ವಿಚಾರಣೆ ಮಾಡ್ಬೇಕು ಸರ್. ಇದು ನಾವು ಯಾರ ಮೇಲೆ ಅಂತಲೂ ಕಂಪ್ಲೇಂಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ನಾನು ಕಣ್ಣಾರೆ ನೋಡಿಲ್ಲ. ನೋಡದೇ ಇರೋದ್ರಿಂದ ನಾನು ಯಾರನ್ನು ಯಾರ ಮೇಲೂ ಆಪಾದನೆ ಮಾಡೋಕ್ಕೆ ಬರೋದಿಲ್ಲ ನನಗೆ. ಅವರು ವೆರಿಫಿಕೇಷನ್ ಮಾಡಲಿ, ಆಮೇಲೆ ಏನಿದೆ ಸತ್ಯಾಸತ್ಯತೆ ಗೊತ್ತಾಗಲಿ ಸರ್. ನಾನು ಹೇಳ್ತಾ ಇರೋದು ಇಷ್ಟೇ.